ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಇವತ್ತಿನ ದಿನ ನಮ್ಮ ಎಮ್ ಎಲ್ ಎ ಸರ್ ಆದ ಅಲ್ಲಮ ಪ್ರಭು ಪಾಟೀಲ್ ಸರ್, ನಮ್ಮ M L A madam Kaneez Fatima madam, ಮತ್ತು ಜಗದೇವ್ ಗುತ್ತೇದಾರ್ ಸರ್, ಇವರೆಲ್ಲ ನೇತೃತ್ವದಲ್ಲಿ ನಾನು ಡೆಪ್ಯೂಟಿ ಮೇಯರ್ ಆಗಿ ಚಾರ್ಜ್ ತಗೋತಾ ಇದ್ದೀನಿ. ಅವರು ತಮ್ಮ ಅಮೂಲ್ಯವಾದ ಸಮಯ ನಮಗೆ ನೀಡಿದ್ದಕ್ಕೆ ತುಂಬ ಧನ್ಯವಾದ. ಆ, ಆ, ಮಾಧ್ಯಮ ಸೋದರರಿಗೆ ಧನ್ಯವಾದ. ನಮ್ಮ ಕೆ ಎಂ ಪಿ ಎಲ್ಲ ವರ್ಗದ ಆ, ಸದಸ್ಯರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮದು ಕಲಬುರ್ಗಿ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಕಲಬುರ್ಗಿ ಮಹಾನಗರ ಪಾಲಿಕೆಯಿಂದ ಏನೇ ಒಂದು ಹೊಸ ಕೆಲಸ ಕೈಗೊಂಡ್ರೆ ತಾವು ಕೂಡ ಅದರಲ್ಲಿ ಸಹಕಾರ ನೀಡಬೇಕಂತ ಹೇಳ್ತೀನಿ. ಆ, ಆವಾಗಲೇ ನಾವು ಈ ಕಲಬುರ್ಗಿಯನ್ನು ಸ್ವಚ್ಛ ಕಲಬುರ್ಗಿ, ಶಿಸ್ತ ಕಲಬುರ್ಗಿಯಾಗಿ ಮಾಡೋಕ್ಕೆ ಆ, ಸಾಧ್ಯವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷ ರಾಜೀವ್ ಜಾನೆ ಅಂತ ಹೇಳ್ರಿ. ವರ್ಷ ರಾಜೀವ್ ಜಾನೆ ಅಂತ.
ಹಾಂ, ಇಪ್ಪತ್ತ್ಮೂರನೇ ಅವಧಿಯ ನಾನು ಮೇಯರ್ ಆದ ವರ್ಷ ರಾಜೀವ್ ಜಾನೆ ಅವರು ನಮ್ಮ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದದಿಂದ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರು, ಜಗದೇವ್ ಗುತ್ತೇದಾರ್ ಸರ್ ಅವರು, ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು, ಮಜರಣ್ಣ, ಚಂದ್ರಿಕಾ ಆಂಟಿ ಅವರು ಎಲ್ಲರದ್ದು ಆಶೀರ್ವಾದದಿಂದ ಇವತ್ತು ನಾನು ಚಾರ್ಜ್ ತಗೊಂಡಿದ್ದೇನೆ. ನಮ್ದು ಇಬ್ಬರದು ಮೇಯರ್ ಮತ್ತು ನಮ್ದು ಇಬ್ಬರು ಎಮ್ ಎಲ್ ಎ ಮತ್ತು ನಮ್ದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ ಜೊತೆ ನಾನು ಕೈ ಜೋಡಿಸಿ ಒಳ್ಳೆ ರೀತಿಯಿಂದ ನನ್ನ ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳುತ್ತೇನೆ. ಧನ್ಯವಾದ.
ಮಾಡ್ರಿ ಮಾಡ್ರಿ ಮೇಡಮ್. ಎರಡು ಜರ ಕ್ಯಾಮ್ರಾ ನಿಂತು ಶಿವಣ್ಣ ಜರ ಕೈ ಹೊಂಟದ.
ಮೇಡಮ್, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ರೈಟ್.
ರೈಟ್.
ಗೌಡ್ರೆ, ಗೌಡ್ರೆ, ಗೌಡ್ರೆ.
ರೈಟ್.
ಇಲ್ಲ ಇಲ್ಲ, ಗೌಡ್ರೆ, ಈ ಕಡೆ, ಈ ಕಡೆ. ಗೌಡ್ರೆ, ಈ ಕಡೆ. ಗೌಡ್ರೆ, ಶರಣ ಕಡೆ ರೀ.
ರೈಟ್.
ನೀವು ಹೊಂಟಿಲ್ಲ. बैग वो कुर्सी पे से है क्या निकाल के फेंके, देख लेंस है उसके अंदर बैग।
ಪ್ಲಾಸ್ಟಿಕ್ ಸರ್, ಇಲ್ಲಿ ಇಲ್ಲಿ ಎಲ್ಲರೂ ಎಲ್ಲರೂ ಗೌಡ್ರೇಗ ಮೇಲೆ. ಏ, ಕೈ ತೆಗೀರಿ, ಕೈ ತೆಗಿ.
ಗೌಡ್ರೆ, ಗೌಡ್ರೆ, ಈ ಕಡೆ.
ಸರ್, ಇಲ್ಲಿ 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 ಇಲ್ಲಿ. ಮೇಡಮ್.
ರೈಟ್ ಬಿಡ್ರಿ ಗೌಡ್ರೆ.